ಎಲ್ಲರಿಗೂ ನಮಸ್ತೆ, ಜೈ ಶ್ರೀರಾಮ್. ನೀವಿನ್ನೂ ನಮ್ಮ ಸಂಸಿದ್ಧಿ ವ್ಲಾಗ್ಸ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿ ಕಾಣ್ತಿರುವಂಥ ಬೆಲ್ಲೈಕಾನ್ನ ಪ್ರೆಸ್ ಮಾಡಿ ನಿಮ್ಮದೊಂದು ಪುಟ್ಟ ಸಪೋರ್ಟ್ ನಮಗೆ ಕೊಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ ಮೊಳಕೆ ಕಟ್ಟಿ ರಾಗಿ ಸರಿಹಿಟ್ಟು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಒಂದು ಬಕೆಟ್ಗೆ ನಾನು 2 ಸೇರಿನಷ್ಟು ರಾಗಿಯನ್ನು ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಇದರಲ್ಲಿರುವಂಥ ಧೂಳೇನಿದೆ ಮತ್ತು ಕಸ ಏನಾದರೂ ಇತ್ತು ಅಂದರೂ ಕೂಡ ಹೊರಗಡೆ ಬರುತ್ತೆ. ಮಕ್ಳಿಗೆ ಕೊಡೋದ್ರಿಂದ ತುಂಬ ಹೈಜೀನ್ ಮೈಂಟೈನ್ ಮಾಡಬೇಕಾಗತ್ತೆ ನಾವು. ನಂತರ ಚೆನ್ನಾಗಿ ತೊಳೆದಾದ ಮೇಲೆ ಇದನ್ನು ಇವತ್ತು ಬೆಳಗ್ಗೆ 10 ಗಂಟೆ ಅಷ್ಟರಲ್ಲಿ ನೆನೆಸ್ತಾ ಇದ್ದೀನಿ. ಈಗ 10 ಗಂಟೆ ಟೈಮು, ನೆನೆ ಹಾಕ್ತಾಯಿದ್ದೀನಿ ಚೆನ್ನಾಗಿ ವಾಶ್ ಮಾಡಿ. ನಾಳೆ ಬೆಳಗ್ಗೆ 10 ಗಂಟೆವರೆಗೂ ಕೂಡ ಇದು ನೆನಿಬೇಕಾಗತ್ತೆ. ನೋಡಿ, ಈಗ ಇದು 10 ಗಂಟೆ ನಿನ್ನೆ ನೆನೆಸಿದ್ದು ಇವತ್ತು 10 ಗಂಟೆ ಆಗಿದೆ. ಈ ರೀತಿ ನೋಡಿ, ಈ ಥರ ನೊರೆ ಬಂದಿದೆ, ನೋಡ್ತಿರ್ಬೋದು, ಚೆನ್ನಾಗಿ ನೆಂದಿದೆ. ನಿನ್ನೆ ಎಷ್ಟು ರಾಗಿ ಇತ್ತಲ್ವ, ಈಗ ಸ್ವಲ್ಪ ಜಾಸ್ತಿ ಆಗಿದೆ. ಮತ್ತು ಅದನ್ನೆಲ್ಲ ಒಂದು ಬಟ್ಟೆಗೆ ಶೋಧಿಸ್ಕೊತಾ ಇದ್ದೀನಿ. ಶೋಧಿಸ್ಕೊಂಡ್ಮೇಲೆ ಚೆನ್ನಾಗಿ ಅದರಲ್ಲಿರುವಂತಹ ನೀರಿನಂಶ ಕಂಪ್ಲೀಟಾಗಿ ಹೊರಗಡೆ ಬರಬೇಕು. ಒಂದು ಬಟ್ಟೆ ನೋಡಿ, ಈ ರೀತಿ ಶೋಧಿಸ್ಕೊತಾ ಇದ್ದೀನಿ. ಈ ರಾಗಿನಲ್ಲಿ ಹೆಚ್ಚು ಫೈಬರ್ ಕಂಟೆಂಟ್ ಇರುತ್ತೆ, ಕ್ಯಾಲ್ಶಿಯಂ ಸಿಗುತ್ತೆ, ವೈಟಮಿನ್ ಕೂಡ ಸಿಗುತ್ತೆ, ಪ್ರೋಟೀನ್ ರಿಚ್ ಆಗಿರುತ್ತೆ. ಅದರಲ್ಲೂ ಈ ಮೊಳಕೆ ಕಟ್ಟಿರುವಂಥ ರಾಗಿನಲ್ಲಿ ಹೆಚ್ಚು ಪ್ರೋಟೀನ್ ಇದೆ. ಮತ್ತೊಂದು ವಿಷಯ ಏನಂದರೆ ವೈಟಮಿನ್ B12 ಮತ್ತು ವೈಟಮಿನ್ C ಹೆಚ್ಚಾಗಿ ಸಿಗುವಂಥದ್ದು ಮೊಳಕೆ ಕಟ್ಟಿ ರಾಗಿಯನ್ನ ಒಂದು ಹಿಟ್ಟನ್ನು ತಯಾರಿಸೋದ್ರಿಂದ. ಅದರಲ್ಲೂ ಚಿಕ್ಕ ಮಕ್ಕಳಿಗೆ 6 ಮಂತ್ಸ್ ಆದಮೇಲೆ ಕೊಡೋದ್ರಿಂದ ಮಕ್ಕಳು ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ, ಹಲ್ಲು ಹುಟ್ಟುವಂಥ ಸಮಯ ಕೂಡ ಚೆನ್ನಾಗಿರುತ್ತೆ. ಕ್ಯಾಲ್ಶಿಯಂ ರಿಚಾಗಿ ಸಿಗೋದ್ರಿಂದ ಯಾವುದೇ ರೀತಿಯ ಹೊರಗಿನ ಟ್ಯಾಬ್ಲೆಟ್ಸ್ ಅಥವಾ ಮೆಡಿಸಿನ್ಸ್ ಕೊಡೋ ಅವಶ್ಯಕತೆ ಬೀಳೋದಿಲ್ಲ ಮಕ್ಕಳಿಗೆ. ಈ ರೀತಿ ಮನೆಯಲ್ಲೇ ನೀವು ಮೊಳಕೆಯನ್ನು ಮಾಡೋದ್ರಿಂದ ಈ ರೀತಿ ಗಟ್ಟಿಯಾಗಿ ಕಟ್ಟಬೇಕು.
ಕಟ್ಟಿ
ಯಾವುದೇ ರೀತಿ ಗಾಳಿ ಹೋಗದಿರೋ ಹಂಗೆ ಚೆನ್ನಾಗಿ ಟೈಟಾಗಿ ಕಟ್ಟೋದ್ರಿಂದ ಮೊಳಕೆ ಚೆನ್ನಾಗಿ ಬರುವಂಥದ್ದು ಇರುತ್ತೆ. ಮತ್ತು ಇನಿಷಿಯಲ್ ಆಗಿ ಅಂದರೆ ನೀವು 6 ತಿಂಗಳವರೆಗೂ ನೀವು ತಾಯಿಯ ಎದೆ ಹಾಲನ್ನು ಕೊಡ್ತಿರ್ತೀರ, ಹೌದಾ? ಅದಾದಮೇಲೆ 1 ವಾರ ಅಥವಾ 2 ವಾರಗಳ ಕಾಲ ನಾರ್ಮಲ್ ರಾಗಿನಲ್ಲಿ ಹಿಟ್ಟು ಮಾಡಿ ಕೊಡುವಂಥದ್ದು. ಅದಾದ 2 ವಾರ ಆದಮೇಲೆ ಈ ರೀತಿ ಮೊಳಕೆ ಕಟ್ಟಿ ಹಿಟ್ಟನ್ನು ಮಾಡಿ ಸರಿ ಮಾಡೋದ್ರಿಂದ ಮಕ್ಕಳನ್ನ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಇನಿಷಿಯಲಾಗಿ ಯಾಕೆ ಕೊಡಬಾರ್ದು ಅಂದೆ ಅಂದರೆ 6 ಮಂತ್ಸ್ ಆದ ತಕ್ಷಣ ಇನಿಷಿಯಲಾಗಿ ನಾವು ಫುಡ್ನ ಇಂಟ್ರೊಡ್ಯೂಸ್ ಮಾಡ್ತೀವಲ್ವ, ಮಕ್ಕಳದ್ದು ಇನ್ನು ಜೀರ್ಣಾಂಗ ಜೀರ್ಣಶಕ್ತಿ ಅಷ್ಟೊಂದು ಇನ್ನೂ ಡೆವಲಪ್ ಆಗಿರೋದಿಲ್ಲ. ಆದ ಕಾರಣ ಮತ್ತು ಇದಕ್ಕೆ ಬೇರೆ ಥರ ಯಾವುದೂ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಳ್ಳೋದು ಬೇಡ. ಮುಂದಿನ ವೀಡಿಯೋಗಳಲ್ಲಿ ನಾನು ತೋರಿಸ್ತೀನಿ 9 ತಿಂಗಳಾದಮೇಲೆ ನೀವು ಯಾವ ಥರದ್ದು ಏನೇನೆಲ್ಲ ಆ್ಯಡ್ ಮಾಡ್ಕೋಬಹುದು ಇದೊಂದು ಮೊಳಕೆ ಕಟ್ಟಿದ ರಾಗಿಗೆ ಅಂತ ಹೇಳಿ. ಈಗ ನೋಡೋಣ, ಒಂದಿನ ಆಗಿದೆ ಇದು ಮೊಳಕೆ ಕಟ್ಟಿ. ನೋಡೋಣ ಹೇಗೆ ಬಂದಿದೆ.
ವಾವ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಜಾಸ್ತಿನೂ ಬಂದಿಲ್ಲ, ಕಮ್ಮಿನೂ ಬಂದಿಲ್ಲ, ಎಷ್ಟು ಬೇಕೋ ಅಷ್ಟೇ ಬಂದಿದೆ. Time is very important. ತುಂಬ ಹೊತ್ತಾದರೆ ಮೊಳಕೆ ಜಾಸ್ತಿ ಬಂದುಬಿಡುತ್ತೆ. ಆದ ಕಾರಣ ಇಷ್ಟೇ ಮೊಳಕೆ ಬರಬೇಕು. ಇಷ್ಟೇ ಮೊಳಕೆ ಬಂದರೆ ಪೌಷ್ಟಿಕಾಂಶ ಚೆನ್ನಾಗಿರುತ್ತೆ. ಜಾಸ್ತಿ ಬಂದರೆ ಮೊಳಕೆ ಆ ರಾಗಿನಲ್ಲಿರೋವಂಥ ಕಂಪ್ಲೀಟ್ ಒಂದು ಪೌಷ್ಟಿಕಾಂಶ ಹೋಗಿಬಿಡತ್ತೆ. ಇಷ್ಟೇ ಬರಬೇಕು, ನೋಡ್ಕೊಳ್ಳಿ ಸರಿಯಾಗಿ ಎಷ್ಟು ಬರಬೇಕಂತ ಹೇಳಿ. ನಂತರ ಇದನ್ನು ಒಂದು ಶ್ಯಾಡೋ ಇರೋ ಜಾಗದಲ್ಲಿ ಒಣಗ ಹಾಕೋಣ. ಬಿಸಿಲಿನಲ್ಲಿ ಒಣಗಿಸ್ಬಾರ್ದು ಇದನ್ನು, ಯಾವುದೇ ಕಾರಣಕ್ಕೂ ಬಿಸಿಲಿನಲ್ಲಿ ಒಣಗಿಸ್ಬೇಡಿ. ಬಿಸಿಲಿನಲ್ಲಿ ಒಣಗಿಸೋದ್ರಿಂದ ಸರಿ ಮಾಡಬೇಕಾದ್ರೆ ಸರಿ ಚೆನ್ನಾಗಿ ಬರೋದಿಲ್ಲ, ತುಂಬ ಅಂಟಂಟಾಗ್ಬಿಡುತ್ತೆ. ಆದ ಕಾರಣ ಮೊಳಕೆ ಕಟ್ಟಿದ ನಂತರ 2ರಿಂದ 3 ದಿನಗಳ ಕಾಲ ಇದನ್ನು ಒಣಗಿಸ್ಬೇಕು. ನೆರಳಿನಲ್ಲಿ ಒಣಗಿಸಿದ್ರೆ ಇನ್ನೂ ಅದ್ಭುತ, ತುಂಬಾ ಚೆನ್ನಾಗಿ ಬರುತ್ತೆ ಸರಿ ಹಿಟ್ಟು. ಟೇಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನಾವೇ ಮಾಲ್ಟ್ ಮಾಡ್ಕೊಂಡು ಕುಡಿಯೋ ಥರ ಇರುತ್ತೆ ಟೇಸ್ಟ್ ಈ ರೀತಿ ಮಾಡೋದ್ರಿಂದ. 2ರಿಂದ 3 ದಿನಗಳ ಆದಮೇಲೆ ಇದನ್ನು ಮಿಲ್ ಮಾಡಿಸ್ಕೊಂಡು ಬರೋದು, ಅಥವಾ ಕಮ್ಮಿ ಕ್ವಾಂಟಿಟಿ ಇದ್ದರೆ ನಾವೇ ಮನೆಯಲ್ಲಿ ಮಿಕ್ಸಿಗೆ ಹಾಕಿ ರುಬ್ಕೋಬೋದು. ನೋಡಿ, ಈ ಥರ ನುಣ್ಣಗೆ ರುಬ್ಬಿಸ್ಕೊಂಡು ಬಂದಿದ್ದೀವಿ. ಈಗ ಮಕ್ಕಳಿಗೆ ಕೊಡೋದ್ರಿಂದ ಸ್ವಲ್ಪ ಹೊಟ್ಟಿರುತ್ತಲ್ವ, ಅದಕ್ಕೆ ನಮ್ಮ ಅಜ್ಜಿ ಏನು ಮಾಡಿದ್ದಾರೆ ಗೊತ್ತಾ, ಒಂದು ಬಟ್ಟೆ ತೊಗೊಂಡು ಈ ಥರ ಶೋಧಿಸ್ಕೋತಾ ಇದ್ದಾರೆ. ತುಂಬ ಸಣ್ಣ ಬರುತ್ತೆ, ಮಗುಗೂ ಒಳ್ಳೆ ಬೆಣ್ಣೆ ಥರ ಇರುತ್ತೆ ತಿನ್ನಬೇಕಾದ್ರೆ. ಈ ಥರ ಶೋಧಿಸ್ಕೊಳ್ಳೋದು. ಜರಡಿ ಮಾಡಿದ್ರೆ ಇಷ್ಟು ಸಣ್ಣ ಬರೋದಿಲ್ಲ ಹಿಟ್ಟು. ಆದ ಕಾರಣ ನಾವು ಹೊರಗಡೆ ಎಲ್ಲ ಯಾಕೆ ತೊಗೊಂಡು ಬರೋದು, ನಾವೇ ಮನೇಲಿ ಮಾಡ್ಕೊಳ್ಳೋಣ ಅಂತ ಹೇಳಿ ನಮ್ಮ ಮನೆಗಳಲ್ಲೇ ಮಾಡ್ಕೋತೀವಿ. ನೀವು ಅಷ್ಟೇ ಇದನ್ನು ಟ್ರೈ ಮಾಡಿ ನೋಡಿ. ನಾನು ಸರಿ ಕೂಡ ಯಾವ ರೀತಿ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋನಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಆ ಸ್ವಾಮಿ ಆಂಜನೇಯ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ಳೋಣ. ಜೈ ಆಂಜನೇಯ.